ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ರೀ. ಬರ್ರಿ, ಇವತ್ತು ಒಂದು ಒಳ್ಳೆ ಸಾಗು ರೆಸಿಪಿನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳಕುಂತೀನಿ. ಅದು ಚಪಾತಿ, ದೋಸೆ, ಪೂರಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಆಗಿರ್ತೈತೆ ರೀ. ಆಲೂಗಡ್ಡೆ ಮತ್ತು ಬಟಾಣಿ ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ ನಾನು ಒಂದು ಸಾಗು ರೆಸಿಪಿ ಮಾಡೀನಿ. ಇದು ಮಾಡೋದು ಭಾಳ ಸಿಂಪಲ್ ಆಗಿರ್ತೈತಿ. ಹಂಗೆ ಮಾಡೋದಕ್ಕೆ ಮಾತ್ರ ಭಾಳ ಇಂಗ್ರೀಡಿಯೆಂಟ್ಸು ಕಡಿಮೆ ಬೇಕು. ಮನೇಲಿರೋ ಪದಾರ್ಥಗಳಲ್ಲೇ ನಾವು ಈಸಿಯಾಗಿ ಸಾಗು ಮಾಡ್ಕೊಳ್ಳೋದು. ಹಾಗೆ ಈ ಸಾಗುಗೂ ಮತ್ತು ಪಲ್ಯಕ್ಕೂ ಏನು ವ್ಯತ್ಯಾಸ ಇರ್ತೈತಿ ಅದನ್ನು ಕೂಡ ಶೇರ್ ಮಾಡ್ಕೋತೀನಿ ರೀ. ಹಂಗಾರೆ ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ನಾಲ್ಕು ಆಲೂಗಡ್ಡಿನ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿನಿ. ಹಂಗೆ ಒಂದು ಅರ್ಧ ಬಟ್ಲಷ್ಟು ರಾತ್ರಿ ಬಟಾಣಿನ ನೆನೆಸಿ ಇದನ್ನು ಕೂಡ ನಾನು ಬೇಯಿಸಿ ಇಟ್ಕೊಂಡಿನಿ ರೀ. ರಾತ್ರಿ ನೆನೆಸಿ ಬೆ ಇವಾಗಲೇ ಬೇಯಿಸಿದೆ. ಬೆಳಗ್ಗೆ ಒಂದೆರಡು ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಉಪ್ಪು, ಟೊಮಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಗರಂ ಮಸಾಲ, ಅರಿಶಿನ, ಕರಿಬೇವು, ಜೀರಿಗೆ, ಸಾಸಿವೆ, ಎಣ್ಣೆ ತೊಗೊಂಡಿನಿ ರೀ. ಇಷ್ಟನ ಐಟಮು, ಜಾಸ್ತಿ ಏನಿಲ್ಲ, ಎಲ್ಲ ಮನ್ಯಾಗಿರೋದನ. ಮೊದಲು ನಾನಿಲ್ಲಿ ಒಂದು ಬಾಣಲಿ ಇಟ್ಕೊಂಡ್ರಿ. ಆ ಬಾಣಲಿಗೆ ನಾನು ಒಂದು ಎರಡರಿಂದ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತೇನೆ ರೀ. ಎಣ್ಣೆ ಹೆಚ್ಚಿಗೆ ಬೇಕಂದ್ರೆ ನೀವು ಹಾಕ್ಕೋಬೋದು ರೀ. ನಾನು ಹೆಣ್ ಎಣ್ಣೆ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕ್ಕೋತೀನಿ ರೀ. ಸಾಸಿವೆ ಚಿಟಪಟ ಅಂದಮೇಲೆ ಸಾಸಿವೆ, ಜೀರಿಗೆ, ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇದನ್ನು ಹಾಕ್ಕೋತೀನಿ ರೀ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕನ ಹಾಕ್ಕೊಂಡು ಹೆಚ್ಕೊಂಡು ಹಾಕ್ಕೊಂಡೀನಿ. ನೀವು ಬೇಕಂದ್ರೆ ಸಣ್ಣಕ್ಕೂ ಹಾಕ್ಕೋಬೋದು. ಮಕ್ಕಳು ತಿನ್ನಂಗಿಲ್ಲ, ಬೇಕಿದ್ರೆ ಸೈಡಿಗೆ ಎತ್ತಿಟ್ಕೋತಾರಂಥೇಳಿ ನಾನಿಲ್ಲಿ ಉದ್ದಕ್ಕನ ಹೆಚ್ಚು ಹಾಕ್ಕೊಂಡೀನಿ. ಈಗ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಎಣ್ಣೆಯಾಗ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿ ಫ್ರೈ ಆಯ್ತು ಅಂತಂದ್ರೆ ಖಾರ ಅಷ್ಟು ಆಗಂಗಿಲ್ಲ. ಹಾಗಾಗಿ ಎಣ್ಣೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಎರಡು ಮೀಡಿಯಮ್ದು ಈರುಳ್ಳಿ ತೊಗೊಂಡೇನಿ ರೀ. ಅದನ್ನ ಉದ್ದುದ್ದಕ್ಕನ ಹೆಚ್ಚಿಟ್ಕೊಂಡೇನಿ. ನಾವು ಯಾವುದೇ ಸಾಗು ಮಾಡಲಿ ರೀ, ಹಿಂಗೆ ಹಸಿ ಈರುಳ್ಳಿ ಟೊಮಾಟೊ ಹಣ್ಣು ಸ್ವಲ್ಪ ಉದ್ದುದ್ದಕ್ಕೆ ಎಲ್ಲ ಸಣ್ಣಕ್ಕೆ ಹೆಚ್ಚಿಟ್ಕೊಂಡ್ರೆ ಭಾಳ ಚೆನ್ನಾಗಿ ಬರ್ತೈತಿ. ಅದ್ರಾಗೂ ನೀವು ಈರುಳ್ಳಿ ಮಾತ್ರ ಉದ್ದಕ್ಕನ ಹೆಚ್ಕೊಂಡ್ರೆ ಭಾಳ ರುಚಿ ಆಕೈತಿ. ನೆಕ್ಸ್ಟ್ ನಾನಿಲ್ಲಿ ಎರಡು ಮೀಡಿಯಮ್ ಸೈಜ್ದು ಟೊಮೊಟೊ ಹಣ್ಣು ತೊಗೊಂಡೇನಿ ರೀ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಮೆತ್ತಗಾಗೋಂಗೆ ನಾನು ಬೇಯಿಸ್ಕೋತೀನಿ ರೀ. ಮೆತ್ತಗಾಗ್ಬೇಕಂದ್ರೆ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಭಾಳ ಬೇಗನೆ ಮೆತ್ತಗಾಕೈತ್ರಿ. ಈಗ ಇದನ್ನೆರಡೂ ನಾನು ಮಿಕ್ಸ್ ಮಾಡ್ಕೋತೀನಿ ರೀ. ಹಂಗೆ ಇಲ್ಲಿ ಸ್ವಲ್ಪ ನೀರು ಹಾಕ್ಕೊತೀನಿ ರೀ. ಒಂದು ಕಾಲು ಬಟ್ಲಷ್ಟು ನೀರು ಹಾಕ್ಕೊಂಡು ಈ ನೀರೊಳಗೆ ಚೆನ್ನಾಗಿ ಹಿಂಗಿ ಟೊಮಾಟೊ ಹಣ್ಣು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೇಯ್ಬೇಕು ರೀ. ಹಂಗೆ ಬೇಯಿಸ್ಕೋತೀನಿ ರೀ. ಸ್ವಲ್ಪ ನೀರು ಹಾಕ್ಕೊಂಡಿನಿ ಅಷ್ಟನ್ರಿ. ಅದಕ್ಕೆ ನಾನು ಮೊದಲೇ ಹೇಳಿದೆ, ನಿಮಗೆ ಎಣ್ಣೆ ಭಾಳ ಬೇಕಂದ್ರೆ ಎಣ್ಣೆನೂ ಕೂಡ ಹಾಕ್ಕೋಬೋದು ರೀ. ನಾನಿಲ್ಲಿ ಎಣ್ಣೆ ಜಾಸ್ತಿ ಯೂಸ್ ಮಾಡಾಕುಂತಿಲ್ಲ ನೋಡಿರಿ. ಒಂದ್ಸರಿ ಹಿಂಗೂ ನೀವು ಸಾಗು ಮಾಡಿ ಭಾಳ ಚೆನ್ನಾಗಿರ್ತೈತಿ. ಈಗ ನೀರೆಲ್ಲ ಹಿಂಕ್ಯಂಡೈತ್ರಿ, ನೋಡ್ತಿರ್ಬೋದು. ಚೆನ್ನಾಗಿ ಟೊಮಾಟೊ ಹಣ್ಣು ಈರುಳ್ಳಿನೂ ಕೂಡ ಭಾಳ ಚೆನ್ನಾಗಿನ ಬೆಂದೈತಿ. ಇದಕ್ಕೆ ನೆಕ್ಸ್ಟ್ ನಾನಿಲ್ಲಿ ಗರಂ ಮಸಾಲ ಮತ್ತು ಅರಿಶಿನ ಹಾಕೋತೀನಿ ರೀ. ಗರಂ ಮಸಾಲ ಆಪ್ಷನಲ್ ಐತಿ, ಬ್ಯಾಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಬೋದು ರೀ. ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರ್ತೈತಿ. ಇದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ನಡಿತೈತ್ರಿ. ಅದೇನು ಹಾಕಕ್ಕೆ ಬೇಕಂತ ಏನು ಇರಂಗಿಲ್ಲ. ಈಗ ಇದನ್ನಿಷ್ಟು ಹಾಕಿ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೆಕ್ಸ್ಟ್ ನಾನಿಲ್ಲಿ ಒಂದು ಬಟ್ಲಷ್ಟು ನೀರು ಹಾಕೋತೀನಿ ರೀ. ಒಂದು ಬಟ್ಲದೊಳಗೆ ಒಂದು ಸ್ವಲ್ಪ ಕಡಿಮೆ ಉಳಿಸ್ಕೊಂಡೇನಿ ರೀ. ಆಮೇಲೆ ನಮ್ಮ ಸಾಗು ತಿಕ್ನೆಸ್ ನೋಡ್ಕೊಂಡು ಹಾಕೊಳಕ್ಕೆ ಬರ್ತೈತಿ ಅಂಥೇಳಿ. ಈಗ ನಾನು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದು ನೋಡ್ರಿ, ಅದನ್ನ ಹಂಗೆ ಕೈಯಾಗನ ಸ್ಮ್ಯಾಚ್ ಮಾಡ್ಕೊಂಡೀನಿ ರೀ. ಇದನ್ನ ಸ್ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳೋಣ. ತೀರ ಹಂಗೆ ನೈಸಾಗಿ ಸ್ಮ್ಯಾಚ್ ಮಾಡೋದೇನು ಬೇಕಾಗಂಗಿಲ್ಲ ರೀ. ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಒಡ್ ಒಡಕ್ಲಂಗನ ಇರಲಿ, ಹಂಗಂದ್ರೆ ಸಾಗು ತಿನ್ನಬೇಕಾರೆ ಒಂದು ಒಳ್ಳೆ ಟೇಸ್ಟ್ ಕೊಡ್ತೈತಿ. ಈಗ ಈರುಳ್ಳಿ ಅದು ಸಾರಿ ಆಲೂಗಡ್ಡೆ ಹಾಕ್ಯಂದೇನಿ ರೀ. ಹಂಗೆ ಬೇಯಿಸಿರೋಂಥ ಬಟಾಣಿನೂ ಕೂಡ ನಾನು ಹಾಕೋತೇನೆ ರೀ. ಈಗ ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಬಟಾಣಿ ಮತ್ತು ಒಗ್ಗರಣೆ ಆಲೂಗಡ್ಡೆ ಎಲ್ಲ ನೀಟಾಗಿ ಸೆಟ್ ಆಗ್ಬೇಕ್ರಿ. ಅಲ್ಲಿ ತನಕ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಈಗ ನೆಕ್ಸ್ಟ್ ಇನ್ನೊಂದು ಕಾಲು ಬಾಟ್ಲ್ ನೀರು ತೆಗೆದಿಟ್ಕೊಂಡಿದ್ದು ನೋಡಿರಿ, ಅದನ್ನ ಹಾಕೊಳ್ಳೋಣ್ರಿ. ಈಗ ಹಿಂಗೆ ಮಾಡಿದರೆ ಇದಕ್ಕೆ ಉಪ್ಪು ಹಾಕಿಬಿಟ್ರೆ ಇದು ಪಲ್ಯ ಆಗಿಬಿಡ್ತೈತ್ರಿ. ನಮಗೆ ಸಾಗು ಅಂದ್ರೆ ಸ್ವಲ್ಪ ತೆಳು ಇರ್ಬೇಕ್ರಿ, ಹಂಗಂದ್ರೆ ಅದು ಸಾಗು ಆಕೈತ್ರಿ. ಇಷ್ಟನ ಪಲ್ಯಕ್ಕೂ ಸಾಗುಕ್ಕೂ ವ್ಯತ್ಯಾಸ ಅನ್ಬ್ಯಾಡ್ರಿ. ಸಾಗುಕ್ಕೆ ಸ್ವಲ್ಪ ಡಿಫ್ರೆಂಟ್ ಐಟಮ್ಸ್ಗಳ್ನ ನಾವು ಹಾಕ್ತೀವಿ ರೀ, ಹಾಗಾಗಿ ಅದು ಸಾಗು ಅಂತ ಕರಿತೀವಿ. ಈಗ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೇನ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ನಿಮ್ಗೆ ರುಚಿ ಎಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ರಿ. ಈ ಸಾಗು ಮಾಡೋಕೆ ಮೇನ್ ಇಂಗ್ರೀಡಿಯೆಂಟ ಹಸಿ ಕಡಲೆ ಹಿಟ್ಟು ರೀ. ನಾನಿಲ್ಲಿ ಎರಡು ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದು ನೋಡಿರಿ. ಅದನ್ನು ನೀರು ಹಾಕಿ ಒಂಚೂರು ಗಂಟಿಲ್ದಂಗನ ನಾನು ಕಲಸಿದ್ದೆ. ಈಗ ಅದನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿರಿ, ಈಗ ಕಲರ್ನು ಚೇಂಜ್ ಆಯ್ತು, ಹಾಗೆ ಸಾಗುನು ಒಳ್ಳೊಳ್ಳೆ ತಿಕ್ನೆಸ್ ಹಂಗೆ ಬಂತು. ಸಾಗು ಅಂದ್ರೆ ಇಷ್ಟು ತಿಳಿವಿದ್ರೆ ಸಾಕ್ರಿ, ಭಾಳ ತಿರುವು ತಿಳುವುನು ಇರಬಾರ್ದು, ತೀರಾ ದಪ್ಪನೂ ಇರಬಾರ್ದು ರೀ. ಇಷ್ಟಿದ್ರೆ ಸಾಕಾಕೈತಿ. ಈಗ ಲಾಸ್ಟಿಗೆ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆತ? ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡೋಕುಂತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿಕೊಳ್ರಿ. ಹಂಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಇನ್ನೊಂದು ರೆಸಿಪಿ ಜೋಡಿ. Thank you.